ಹಾಕ್ರಿ, ಎ ಬಿ ಸಿ ಡಿ ಹಾಕ್ರಿ. ಹಾ, ಓದೋದೇ ಯಾವಾಗ ನೀವು? ನೀ ಈ ಕಡೆ ಬರ ಗುಂಡ, ಬರ್ರಿ ಈ ಕಡೆ. ಓಯ್, ಕೆಳಗೆ ಸಿನಾವ್ ಸಿನಾವ್, ಈ ಕಡೆ ಬಾ ಮಗ, ಈ ಕಡೆ. ಹಂಗಲ್ಲ ಮಗ, ಒಂದೊಂದು ಹಾಕ್ಬೇಕು. ಹಾ, ಎಲ್ಲ ಅಲ್ಫಾಬೆಟ್ಸ್ನ ಒಂದೊಂದು ಹಾಕ್ಬೇಕು. ಈ ಕಡೆ ಬಾ, ಈ ಕಡೆ. ಹ್ಮ್, ಆನೆ ಹೊಂಟ್ ನೋಡ್ದಿ, ಆನೆ ಆನೆ, ಓ ಹೋ, ಹ್ಮ್, ಆನೆ ಹೊಂಟು. ನೀ ಈ ಕಡೆ ಬಾ, ನೀ ಈ ಕಡೆ ಬಾ. ಈ ಕಡೆ. ಓ, ಒಂದು ಪ್ಲಾಸ್ಟಿಕ್ ನಾಳೆ ತುಂಬ ಪಾಪ ಆನೆ. ಹ್ಮ್, ಈ ಕಡೆ ಆನೆ ಬಂತು, ಈ ಕಡೆ ಬರ್ತೈತಿ, ಬಾ. ಓ, ಓಡಿ ಬಾ, ಓಡಿ ಬಾ, ಓಡಿ ಬಾ, ಬಾ ಬೇಗ ಬಾ ಪಾಪ, ಈ ಕಡೆ ಬರ್ರಿ. ಹಾಕ್ಬೇಕು, ಹಾಕ್ಬೇಕು, ಹಾಕ್ಬೇಕು. ಹಾ, ನಿನ್ಗೆ ಹಾಕ್. ನೀ ಯಾರು ಫಸ್ಟಿಗೆ ಹಾಕ್ತಾರೆ ನೀಟಾಗಿ ಅವರಿಗೆ ನಾವು ನಾಳೆ ಆ, ಏನು ಬಸ್ಸಿಗೆ ಹೋಗೋದು, ಬು ಬಸ್ಸಿಗೆ ಹೋಗಿ ಟ್ರೈನಿಗೆ ಹೋಗೋದು, ಟ್ರೈನಿಗೆ ಹೋಗಿ ಮುಂದೆ. ವಾವ್, ವೆರಿ ಗುಡ್, ಹಾಕ್, ವೆರಿ ಗುಡ್, ಹಾಕ್ ಹಾಕ್. ಒಂದೊಂದು ಒನ್ ಹೇಳಿ ಹಾಕ್ಬೇಕು. ಏನೇನದು ಹೇಳಿ ಹಾಕ್ಬೇಕದು. ಇದೇನು? ಏನದು?
Z T
T T, very good. ಹಾಂ, ಇದೇನು?
M
M, very good, very good, very good, very good. ಹಾಂ, ಅದೇನ?
O
O, very good, very good. ಇದೇನು?
I L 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 L, very good. ಹಾಂ, then then ಹಾಂ, V, very good, very good.
B B B B B B
Oh, very good. V V V V V V, practice ಮಾಡ್ತೇನೆ, very good.
B B
W W, very good, very good, very good, very good, very good.
S S S K K K K K K
K K K for K for king, king, K for
P King King
ಅದು ಎ ಫಾರ್ ಆಪಲ್ ಆಯ್ತು, ಇದು ಕಿಂಗ್, ವೆರಿ ಗುಡ್. ಇದು C, C for cat.
C C King
ಇದೇನು? ಆಂಟ್ ಬಿಡೋದು ಬೊವಾದ. ಹೇಳಿ, ಹಾಕ್ ಹಾಕ್. ಇದೇನಿದೆ? ಏನದು?
O
Q, Q, queen. ಹಾ, ನೆಕ್ಸ್ಟ್ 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 ನೆಕ್ಸ್ಟ್. ಇದೇನು? ಇದೇನು? ಹ್ಮ್, ಇದೇನು? ಇದು ಆ ಕಡೆ ಒಳ, ಅಲ್ಲೇ ಅಲ್ಲೇ ಅಲ್ಲೇ. ಹಾ, ಹಿಂಗೆ. ಹಾ, ಇದೇನು? ಹಾ, ಈ ಕಡೆ ಈ ಕಡೆ ಈ ಕಡೆ. ಹಾ ಹಾ, ಅದು ಬೋವಾಯ್ತು, ಹೋತ್ ಬಿಡು, ಹೋತ್ ಹೋತ್ ಹಿಡಿ, ಆ ಕಡೆ ಹೋತ್ ಹೋತೆ. ನಾನು ಅದನ್ನ ಅಲ್ಲಿ ಫ್ರಾಕ್ ಕಡೆ ಕೊಟ್ಟೇನಿ, ಫ್ರಾಕ್ ಐತೆ. ಹಾ, ಏನಿದೆ? ಜೆ J J.
L
ಹಾ, ಇದೇನು?
I
I, very good, very good.
Z
Z, very good. ಹಾ, ಇದೇನು?
F
F, F for fish. ಹಾ, ವೆರಿ ಗುಡ್. ಅದಲ್ಲ ಅದಲ್ಲ, ಹಾಕ್. ಹಾ, ಹಾಕ್ ಹಾಕ್ ಹಾಕ್. ಹಾ, ಏನು?
Z U U
You, U for um umbrella.
Amala
ಹಾ, you for umbrella. ಹಾಕ್ ಹಾಕ್, ಒಂದೊಂದು ಹಾಕ್. ಹ್ಮ್, ಫಾಸ್ಟ್. ಹ್ಮ್,
Amala
ಏನದ? B, B for bus. ಹ್ಮ್ ತಡಿ, ಒಂದು ಫಸ್ಟ್ ಹಾಕ ಅವಿ ಸಾಕು, ನೀನ ತಗೊಂತಿ, ನಿಂಗ ಕೊಡ್ತೇನೆ. ಹಾ, ಇದೇನು? P, P for pig. Okay, ಹಾ, okay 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 okay. ಹಾ, ಮತ್ತೆ? ಹಾ, ಡಿ, ಡಿ ಫಾರ್ ಡಾಗ್. ಹಾ, ಇದೇನಮ್ಮ? ಇದೇನ? ಇದೇನು? ಏನಿದು? S, S for, S for ಹೇಳು, ಎಸ್ ಫಾರ್ ಸ್ನೇಕ್. ಹ್ಮ್ ಇದೇನ? ಇದೇನು ಮಗ? ಇದೇನು? H, H for hen, hen. R, R for ಏನು? ಆ ಕಡೆ ಹೋಗು. R for, R for, R for rat, rabbit. ಅವೆಲ್ಲ ಅವೆಲ್ಲ ಅದೆಲ್ಲ ಅಲ್ಲೊಂದು ಐತಲ್ರಿ, ಅಲ್ಲಿ ಏನದು? ಮತ್ತೇನು ಹೇಳು? ಹಾ, ಅದಕ್ಕೆ ರಬ್ಬರ್ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಇಡಬೇಕು. ಮತ್ತೆ ಬೆಳಿಗ್ಗೆ ಎದ್ದು ಏನ ಎದ್ದು ಫ್ರೆಶ್ ಆಗಿ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡ್ಕೊಂಡು ಬೂ ಹಾಲು ಕುಡಿದು ಆಮೇಲೆ ಮತ್ತೆ ಅವನು ಎ ಬಿ ಸಿ ಡಿ ಓದ್ಬೇಕು. ಹಾ, ಬೂ ಕುಡ್ದು ಓದ್ತೀಯಾ? ಓಕೆ. ಹಾ, ಬೂ ಕುಡ್ದು ಓದಿ ಎದ್ದ ತಕ್ಷಣ ಜಯ ಮಾಡಿ ಸ್ನಾನ ಮಾಡ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಆಮೇಲೆ ಹಾ ಶಾಂಪೂ ಶಾಂಪೂ ಹಚ್ಕೊಂಡು ಜಯ ಮಾಡ್ತೀಯಾ? Very good, very good, very good. ಹಾ, ಸ್ವಾಮಿ ಮಾಡಿ ದೇವರಿಗೆ ಸಮ ನಮಸ್ಕಾರ ಮಾಡಿ. ಓಕೆ, ನೀ ಸ್ವಾಮಿಗೆ ಹೆಂಗ್ ಮಾಡ್ತಿ? ದೇವ್ರಿಗೆ ಸಮ ನಮಸ್ಕಾರ ಹೆಂಗ್ ಮಾಡ್ತಿ ತೋರ್ಸು. ಹಾಗೆ ಈ ಕಡೆ ತೋರ್ಸು, ಹಂಗಲ್ಲ, ಹೆಂಗ್ ಕುಂದ್ರ ತೋರ್ಸು. ನಮಸ್ಕಾರ ಮಂತ್ರ ಹೇಳ್ರಿ, ಮಂತ್ರ ಹೇಳ್ರಿ. ಹೌದ, ಅಲ್ಲೇ ಮಂತ್ರ. ಹಾ, ಮಂತ್ರ ಹೇಳಿ ಆಮೇಲೆ ತಿಂಡಿ ತಿಂದು, ಹಾ, ಆಮೇಲೆ ಹೋಮ್ವರ್ಕ್ ಮಾಡೋದು, ಸ್ಕೂಲ್ಗೆ ಹೋಗೋದು ಮಾಡ್ಬೇಕು.
ಹಾಂ ಹಾಂ
ಓಕೆ ಓಕೆ. ಹಾ, ಇದು ಮು ಇದು ಕಟ್ಟಾಕೈತೆ ನೋಡ, ನೀಟಾಗಿ ಮತ್ತೆ ಜೋಡಿಸ್ರಿ, ಎ ಬಿ ಸಿ ಡಿ ಜೋಡಿಸ್ರಿ. ಏನಮ್ಮ ಏನು ಎಷ್ಟಾಯ್ತ?
ಸಾಕ್ರಿ ಕಾಕ,
ಎಷ್ಟು ನಿಮಿಷ?
ಐದು ನಿಮಿಷ.
ಸಾಕು ಸಾಕು. ಏನದು? ಡಾಲ್. ಹಾ, ಮತ್ತೆ ಆ ಪಾಪಗೊಂದು ತುಂಬ, ಇನ್ನೊಂದೆರಡು ತುಂಬ. ಡಾಲ್ ಐತಿ, ಡಾಗ್ ಐತಿ, ತುಂಬ. ಹ್ಮ್ ಹ್ಮ್ ಪಾಪಗೊಂದು ಕೊಡು, ಪಾಪಗೊಂದು ಕೊಡು. ಅದನ್ನ ಇಲ್ಲಿ ಮಕ್ಕೋರಿ, ಮನಗುಸ್ರಿ, ಹಾಲು ಕುಡಿಸ್ರಿ, ಸಮಾಧಾನ ಮಾಡು. ಬರೋ ಇಲ್ಲಿ ಮುನ್. ಹಾ, ಬೇಡ ಮನಗಸಲ್ಲ. ಓಕೆ, ಹಿಂಗೆ ಇಟ್ಕೊಂಡು ಕುಂದ್ರು. ನಿಮ್ಮ ಪಾಪು ಅಳ್ತೈತಿ ನೋಡು. ಹ್ಮ್ ಹ್ಮ್ ನೋಡಲ್ದಿ ಹೆಂಗೆ ಎತ್ಕೊಂಡು ಕುಂದ ನೋಡಕ್ಕಿದೆ. ಹಾ, ಹಿಂಗೆ ಬಳಸದನ್ನ, ಹಿಂಗೆ ಬಳಸ್. ಹಾ, ನೀನು ಹಿಡ್ಕೊಲ್ದಿ, ಎಷ್ಟು ಹಿಡ್ಕೊಂಡ. Very good. ಮುಖಂತಲ್ಲ ಬೀಳ್ತೈತಿಲ್ಲ ಅದು ಯಾಕೆ? ಹ್ಮ್ ಏನಾರು ಹೇಳು. ಹಾಂ, ಅದಕ್ಕೆ ಮನ್ಗಸ ಚಾ ಕುಡಿತದ. ಹ್ಞೂ, ಕಾಫಿ ಟೀ ಇನ್ನೂ ಕುಡ್ದಿಲ್ಲ. ಮನಗಸ ಮತ್ತೆ ಅಳ್ತೈತೆ ನೋಡೋದು. ಹಾಂ, ಅದಕ್ಕೆ ಮನ್ಗಸಬೇಕಾರೆ ಏನು ಮಮ್ಮ ಊಟ ಮಾಡಿ ಮನ್ಗಸ. ಹಾಂ, ಓಕೆ, ಕೈತಿ ಊಟ.
ಏನಿದೆಲ್ಲ? ಈ ಮನೆ ಮಗಳಾಗಿ.